Malleshwaram Gangamma ದೇವಿ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬಂದಿರುವಂಥದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಬೆಳಿಗ್ಗೆನೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಗಂಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹೊಸ ವರ್ಷದ ಮೊದಲ ದಿನ ದೇವಸ್ಥಾನಕ್ಕೆ ಭಕ್ತರ ದಂಡೆ ಬರ್ತಾ ಇದೆ.
ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಗಂಗಮ್ಮ ದೇವಿ ದರ್ಶನವನ್ನ ಪಡೀತಾ ಇದ್ದಾರೆ. ಗಂಗಮ್ಮ ದೇವಿಗೆ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದಲೂ ಕೂಡ ವಿಶೇಷವಾಗಿ ಅಂದ್ರೆ ಒಂದು ಧನುರ್ಮಾಸ ಜೊತೆಗೆ ಹೊಸ ವರ್ಷ ಎರಡೂ ಕೂಡ ಜೊತೆಯಾಗಿರೋದ್ರಿಂದ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಬೆಳಗ್ಗೆ ಪಂಚಾಮೃತ ಅಭಿಷೇಕ ಆಯಿತು. ಅದರ ಜೊತೆಗೆ ದೇವರಿಗೆ ಮಹಾಮಂಗಳಾರತಿ ಕೂಡ ಆಗೋಗಿದೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಬರ್ತಾ ಇರುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ದೇವರಿಗೆ ವಿಶೇಷವಾಗಿ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ವಿಶೇಷವಾಗಿ ಹೂವಿನ ಅಲಂಕಾರವನ್ನ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ವಿ. ಅಂದ್ರೆ ದೇವರ ದರ್ಶನವನ್ನ ಪಡೆಯುವಂಥದ್ದು ಇವತ್ತು ಹೊಸ ವರ್ಷದ ಸಂಭ್ರಮದಲ್ಲಿ ಏನ್ ಹೇಳ್ತಾರೆ ಅಂತ ಮಾತಾಡಿಸ್ತೀನಿ. ಓಕೆ, ಸಾಕಷ್ಟು ಸಂಖ್ಯೆಯಲ್ಲಿ ಏನೋ ಬರ್ತಾ ಇರುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ದೇವರಿಗೂ ಕೂಡ ತಮ್ಮ ತಮ್ಮ ಏನು ಇಷ್ಟಾರ್ಥಗಳಿದ್ದಾವೆ ಅದೆಲ್ಲವನ್ನು ಕೂಡ ಪೂರೈಸ್ಕೊಳ್ತಾ ಇರುವಂತಹ ಭಕ್ತರನ್ನ ಕೂಡ ನೋಡ್ತಾ ಇದ್ದೀವಿ. ಇನ್ನು ಅರ್ಚಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇವತ್ತು ಬೆಳಗ್ಗೆ ಎಷ್ಟು ಗಂಟೆಯಿಂದ ಪೂಜೆ ಶುರುವಾಯಿತು?
ಬೆಳಗ್ಗೆ ಐದೂವರೆ ಗಂಟೆಯಿಂದ ಸುಪ್ರಭಾತ ಸೇವೆ ಆಗಿದೆ. ವಿಶೇಷವಾಗಿ ಅಭಿಷೇಕ ಆಗಿದೆ. ಮತ್ತು ಕ್ಯಾಲೆಂಡರ್ ಕೂಡ, ನಮ್ಮ ದೇವಸ್ಥಾನದ ಕ್ಯಾಲೆಂಡರ್ ಕೂಡ ಅದನ್ನು ರಿಲೀಸ್ ಮಾಡಿ ನಮ್ಮ ಭಕ್ತಾದಿಗಳಿಗೆಲ್ಲ ಕೊಟ್ಟಿದ್ದಾರೆ. ಇವತ್ತು ಸಿಹಿ ಕೂಡ ಹಂಚಿದ್ದಾರೆ ಹೊಸ ವರ್ಷದ ಪ್ರಯುಕ್ತ.